ಬೆಳಿಗ್ಗೆ ಅವ ಅಜ್ಜ ಎಲ್ಗೋ ಹೋದಂಗೆ ಹೋದ, ಯಾಕ್ರ ಬ್ಯಾಗ್ ಬ್ಯಾಗ್ ಆತ ಕೈಯಾಗ ಹಿಡ್ಕೊಂಡು ಎಲ್ಗೋ ಹೋದ? ಬಂದೇವನೇ ನೋಡೋಣ ಅದಲ್ಲಿ. ಹ್ಮ್ ಸಿದ್ದಜ್ಜ, ಅಜ್ಜ, ಅಜ್ಜ, ಏನು ಕೇಳಿಸ್ತಾ ಇಲ್ವಾ? ಒಳಗೈತಾನ ನೋಡೋಣ ಇರು, ಒಳಗೇನೋ ಇದಾನೇನ? ಇಲ್ವಲ್ಲ, ಬೀಗ ಹಾಕಿರಂಗೈತಿ. ಹ್ಮ್ ಎಲ್ಲಿಗೆ ಹೋದ ಇವಜ್ಜ? ಈಟತ್ತಾದ್ರೂ ಬಂದಿಲ್ವಲ್ಲ. ಅವಾಗಲೇ ಎದ್ದಾಗ ನಾನು ಕುರಿ ಹೊಡ್ಕೊಂಡು ಹೋಗ್ಬೇಕಾದ್ರೆ ಹೋದ ಅಜ್ಜ ಎಲ್ಗಾನ ಬ್ಯಾಗ್ ತಗೊಂಡು. ನಾನು ಬ್ಯಾಗ್ನಾಗ ಯಾತೈತೆ ಅಂದ್ರೆ ಯಾತು ಇಲ್ಲ, ಯಾತ ಕಡ್ಲೆಕಾಯಿ ಇದಾವೆ, ತಿಂಬಕ್ಕೆ ತಗೊಂಡು ಹೋಗ್ತೀನಿ, ಹೊಲ್ ಕಡೆಗೆ ಹೋಗ್ತೀನಿ ಅಂತ ಹೋದ. ಆದರೆ ಈಟತ್ತಾದ್ರೂ ಬಂದಿಲ್ವಾ? ಹಾಂ, ಏನಿದು ಈ ಅಜ್ಜಿ ಈಟತ್ತಾದ್ರೂ ಮತ್ತೆ ಬಂದಿಲ್ವಲ್ಲ? ಹಾಂ, ನಂಗೆ ಯಾಕೋ ಅನುಮಾನ ಬತ್ತೈತಲ್ಲ, ಏನಾದ್ರೂ ಈ ಅಜ್ಜಿಗೆ ಅದು ಇದು ಆಸೆ ತೋರಿಸಿ ಆ ಸಣ್ಣ ಜೊತೆ ಮದುವೆ ಮಾಡಕ್ಕೆ ಕರ್ಕೊಂಡು ಹೋದ್ರ ಆ ಗುಂಡಜ್ಜಿನೂ ಭಾಗ್ಯಮ್ಮನ ಸೇರ್ಕೊಂಡು ಏನಪ್ಪ ಇದ್ರು ಇರ್ಬೋದು, ಹೇಳಕ್ಕಾಗಲ್ಲ. ಇನ್ ಮೊದ್ಲೇ ಜಲ್ಸುರ್ಕ್ ನನ್ನ ಮಗ ಹೆಂಗಸರು ಅಂದ್ರೆ ಬಾಯ್ ಬಿಡ್ತಾನೆ. ನೋಡೋಣ, ಆ ಸಣ್ಣ ಮನೆ ಹತ್ರ ಹೋಗಿ ನೋಡೋಣ ಅವಳ ಇದ್ದಾಳೋ ಇಲ್ವೋ ಅಂತಾನೆ. ಹಾ, ಆಮೇಲೆ ಗೊತ್ತಾಗುತ್ತೆ. ಅಯ್ಯೋ, ಸಣ್ಣ ಮನೇನು ಬಾಗ್ಲಾಕಿರಂಗೈತೆ. ಲೇ ಸಣ್ಣಿ, ಸಣ್ಣಿ, ಏ ಸಣ್ಣಿ, ಏ ಸಣ್ಣಿ, ಎತ್ತ ಹಾಳಾಗೋಗಿದ್ಯೆ? ಅಯ್ಯೋ, ಯಾಕೆ ಸಾಕಮ್ಮ ಸಣ್ಣೀರ್ ಮನೆ ಹತ್ರ ನಿಂತ್ಕೊಂಡು ಈ ತರ ಹರ್ಚ್ಕೋತಾ ಇದ್ಯಾ? ಒಳ್ಳೆ ಕಪ್ಪೆ ಹರ್ಚ್ಕೊತಾ ಇರುತ್ತಲ್ಲ, ಆ ತರ ಹರ್ಚ್ಕೋತಾ ಇದ್ಯಾ? ಹೆಂಗೆ ಆಯ್ತು? ಹಾ ಹೌದು, ಮನೇಲಿ ಇಲ್ಲ ಸಣ್ಣಿ. ಮನೆಯಾಗಿಲ್ವಾ? ಎಲ್ಲಿಗೆ ಹೋದ್ಲು ಬನು? ನೀನ್ ನೋಡ್ದ ಎಲ್ಲಿಗೆ ಹೋದ್ಲಿ? ಗುಂಡದ ಹಕ್ಕ ಮತ್ತೆ ಬಗ್ಗಿಂದ ಹಕ್ಕ ಜೊತೆ ಎಲ್ಲ ಹೋದ್ರು ಸಣ್ಣಿ. ಹಾ, ನಮ್ದು ಕೇಳೋಣ ಅನ್ನೋ ಅಷ್ಟರಲ್ಲಿ ಅವರು ಎಲ್ಲ ಗಾಡಿಲಿ ಹತ್ಕೊಂಡು ಹೊರಟೇ ಬಿಟ್ರು. ಹಾ, ಎಲ್ಲಿ ಹೋದ್ರು ಅಂತ ಕೇಳಲಿಕ್ಕೆ ಆಗ್ಲಿಲ್ಲ ಸಾಕಮ್ಮ. ಹಾ ಆ, ಗುಂಡಜ್ಜಿ ಭಾಗ್ಯಮ್ಮನ್ ಜೊತೆ ಹೋದ್ಲಾ ಸಣ್ಣಿ? ಹಾ, ಏನ್ ಹೇಳ್ತಾ ಇದ್ಯಾ ಬಾನು? ಹೌದು ಸಾಕಮ್ಮ, ಎಲ್ಲೋ ಹೋದ್ರಪ್ಪ, ಎಲ್ಲಿಗೆ ಹೋದ್ರು ಗೊತ್ತಿಲ್ಲ ನಮ್ದಕ್ಕೆ ಅಂತ ಗೊತ್ತಿಲ್ಲ. ನಮ್ದು ಎರಡ್ ದಿವಸ ಊರಲ್ಲಿ ಇರ್ಲಿಲ್ಲ, ಅವಾಗ ಊರಿಂದ ಬರ್ತಾ ಇದ್ವಿ, ಅವ್ರದ್ದು ಗಾಡಿಲಿ ಹತ್ಕೊಂಡು ಹೊರಡ್ತಾ ಇದ್ರು. ಹಾ, ನಮ್ದು ಎಲ್ಲಿಗೆ ಹೋಗ್ತಾ ಇದಾರೆ ಅಂತ ಕೇಳೋಣ ಅನ್ನೋ ಅಷ್ಟರಲ್ಲಿ ಯಾರೋ ಮುಂದೆ ಹೋಗ್ಬಿಟ್ರು. ಹಾ, ಅಂದ್ರೆ ಪಕ್ಕ ಸಣ್ಣಿನು ಆ ವಜ್ಜನ್ಗುನು ಮದ್ವೆ ಮಾಡಕ್ಕೆ ಹೋಗಿದ್ದಾರೆ ಅನ್ಸುತ್ತೆ. ಅಯ್ಯೋ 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 ಅಯ್ಯೋ, ಅಲ್ಲ ನಂತಾಗಿ ಮದ್ವೆ ಆಗಲ್ಲ ನನಗೆ. ಸುಮ್ಮನೆ ಏನೇನೋ ಹೇಳಿ ಆಸೆ ತೋರ್ಸಿದ್ರು ಗುಂಡಮ್ಮನು ಭಾಗ್ಯಮ್ಮನು, ನಾನು ಮದ್ವೆ ಆಗಲ್ಲ ಅಂತ ಹೇಳಿದ್ದ ಅಜ್ಜ. ಈಗ ನೋಡಿದ್ರೆ ಜಲ್ ಸುರುತ್ ನನ್ ಮಗ ಅಲ್ಲಿ ಮದ್ವೆ ಆಗಕ್ಕೆ ಹೋಗ್ಯವನ ಸಣ್ಣಿನ. ಆ ಸಣ್ಣಿಗೂ ಮಾನ ಮರ್ಯಾದಿಲ್ವಾ? ಅಲ್ಲ ಕಾಳಮ್ಮರು ನಾನು ಅಷ್ಟು ಮಕ್ಕೋಗಿದ್ರು ಮದ್ವೆ ಆಗಕ್ಕೆ ಹೋಗ್ಯವಳಲ್ಲ. ಈ ಗುಂಡಜ್ಜಿಗೂ ಭಾಗ್ಯಮ್ಮಗೂ ಇರೋದು. ಹಾ, ಅದೆಲ್ಲ ಬೇಕಾಗಿಲ್ಲ, ಪಂಚಾಯತಿಗೆ ಸೇರಿಸಿ ಇವ್ರ ಮೂವರ್ನು ನಾಲ್ವರ್ನು ಈ ಊರ್ ಬಿಟ್ಟೆ ಓಡಿಸ್ಬೇಕು. ಹಾ, ಇಂಥ ಮದ್ವೆ ನಡೆದ್ರೆ ಊರು ಉದ್ಧಾರ ಆಗ್ತಾವ. ಹಾ, ಯಾಕೆ ಸಾಕಮ್ಮ ಆತರ ಬೈಕೋತಾ ಇದ್ಯಾ? ಎಲ್ಲಿಗೆ ಹೋದ್ರು ಅವರು? ಹಾ, ಹೆಂಗೆ ಆಯ್ತು? ಯಾಕೆ ಆತರ ಬೈತಾ ಇದ್ಯಾ ಅವ್ರನ್ನ? ಲೇ ಬಾನು, ನಿನಗ್ ಗೊತ್ತಿಲ್ವಾ, ಆ ಸಣ್ಣಿಗೂ ಮತ್ತೆ ಆ ಸಿದ್ದಜ್ಜನ್ಗೂ ಮದ್ವೆ ಮಾಡಕ್ ಹೋಗಿದ್ದಾರೆ ಅನ್ಸುತ್ತೆ ಕಣಿ. ಹ್ಮ್, ಅಲ್ಲ ನನ್ನ ಹತ್ರ ಅಜ್ಜ ಮದ್ವೆ ಆಗಲ್ಲ ಆ ಸಣ್ಣಿನ ಯಾವುದೇ ಕಾರಣಕ್ಕೂ ಅಂತ ಹೇಳಿದ್ದ. ಆದ್ರೆ ಈಗ ನೋಡಿರಿ ಮದ್ವೆ ಆಗಕ್ ಹೊರಟಿದ್ದಾರೆ ಅನ್ಸುತ್ತೆ. ಅಲ್ಲ, ಆ ಅಜ್ಜನ ಜೊತೆಗೆ ಇದ್ನ ಗಾಡಿಗೆ? ಅವ್ರದ್ದು ಅಜ್ಜ ಹಾಗೆ ನೋಡ್ಲಿಲ್ಲ ಸಾಕಮ್ಮ. ಆ, ಮತ್ತೆ ಸಣ್ಣಿ ಬಗಿಂದ ಹಕ್ಕ ಗುಂಡದ ಹಕ್ಕ ಮೂರ್ಗೆ ಜನ ಇದ್ರು ಅಷ್ಟೇ. ಹಾ, ಹೌದಾ? ಅಯ್ಯಯ್ಯೋ, ಈಗ ಏನ್ ಮಾಡೋದು? ಆ ನನಗೆ ಯಾಕೋ ಆ ಅನುಮಾನ, ಆ ಅಜ್ಜನ ಜೊತೆ ಆ ಸಣ್ಣ ಮದ್ವೆ ಆಗೈತೋ ಏನೋ. ಅಯ್ಯೋ ಅಯ್ಯೋ ಅಯ್ಯೋ, ನನಗೆ ಗೊತ್ತಾಗ್ಲಿಲ್ವಲ್ಲ, ನನ್ನೇ ಯಾಮಾರಿಸ್ಬಿಟ್ರಲ್ಲ ಆ ಭಾಗ್ಯಮ್ಮನು ಗುಂಡಜ್ಜಿನೂ ಸೇರ್ಕೊಂಡು. ಹಾ, ಆ ಮುದುಕ ನಾನು ಹೇಳ್ದಾಗ ಸರಿ ಆಯ್ತು ಕಣ್ ಸಾಕಮ್ಮ, ನೀನು ಹೇಳಿದ್ದು ಒಳ್ಳೇದಾಯ್ತು, ನನಗೆ ಗೊತ್ತಿರ್ಲಿಲ್ಲ ಅವಳ ಬಗ್ಗೆ, ನನ್ನ ಮದ್ವೆ ಆಗಲ್ಲ ಅವಳ ಅಂತ ಹೇಳ್ದನು. ಈಗ ನೋಡಿರಿ ಜೊಲ್ಸಿರ್ತ ನನ್ನ ಮಗ ಅವಳೇ ಮದ್ವೆ ಆಗಕ್ಕೆ ಹೋಗ್ಯವನೇ ಅನ್ಸುತ್ತೆ. ಅಯ್ಯೋ ಅಯ್ಯೋ ಅಯ್ಯೋ. ನೋಡ್ ಸಾಕಮ್ಮ, ಅಯ್ಯೋ ತಾತ ಮತ್ತೆ ಸಣ್ಣಿ ಹಾರ ಸಮೇತ ಬರ್ತಾ ಇದಾರೆ ಈ ಕಡೆನೆ. ಹಾ ನೋಡಲ್ಲಿ. ಆ ಅಯ್ಯೋ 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 ಅಯ್ಯೋ, ಹಾಲೇನೆ ಮದ್ವೆನ ಮುಗಿಸ್ಕೊಂಡು ಹಾರ ಸಮೇತ ಮಂತಾಕ್ ಬರ್ತಾ ಇದಾರೆ. ಹಾ ಅಯ್ಯೋ ದೇವ್ರೇ. ಅರೆ ಸಣ್ಣಿ ಮತ್ತೆ ತಾತ ಮದ್ವೆಗೆ ಆಗಿದ್ದಾರೆ. ಅಯ್ಯೋ, ಇದು ಏನು ನಮ್ದಕ್ಕೆ ಗೊತ್ತೇ ಇಲ್ಲ. ಏನ್ ಗುಂಡದಕ್ಕ, ಈ ಸಿದ್ದಜ್ಜನ್ಗೂ ಮತ್ತೆ ಸಣ್ಣಿಗೂ ಮದ್ವೆಗೆ ಮಾಡ್ಸಿದ್ರ? ಹಾ ಹೂ ಕಣೆ ಬಾನು, ಮದ್ವೆ ಮಾಡ್ಸಿ ಇಲ್ಲೇ ಪಕ್ಕದವ್ರ ದೇವಸ್ಥಾನದಲ್ಲಿ ಮದ್ವೆ ಮಾಡ್ಸಿ ಹಾರ ಸಮೇತ ಕರ್ಕೊಂಡ್ ಬಂದ್ವಿ. ಹಾ ಹೌದಾ, ಒಳ್ಳೆ ಕೆಲ್ಸಾಗೆ ಮಾಡಿದ್ರಿ ಬಿಡಿ. ಹಾ ಹೆಂಗೋ ಇಬ್ರಿಗೂ ಪಾಪ ಯಾರೂ ಇರ್ಲಿಲ್ಲ, ಈಗ ಹೆಂಗೋ ಅನುಕೂಲ ಆಯ್ತು. ಏ ಬಾನು, ಮಾಡಕ್ ಕೆಲ್ಸ ಇಲ್ವಿ? ಅನುಕೂಲ ಆಯ್ತಂತೆ ಅನುಕೂಲ, ಅನಾನುಕೂಲ ಆಗಿದ್ದು ಊರಿಗೇನೆ ಊರಿಗೆ ಊರಿನ ಮರ್ಯಾದೆ ಹೋಗಂತ ಕೆಲಸ ಮಾಡ್ಯವ್ರೆ ಈ ಗುಂಡಜ್ಜಿನ ಈ ಭಾಗ್ಯಮ್ಮನು ಸೇರ್ಕೊಂಡು. ಹಾ ಅಲ್ಲ, ಇಂಥ ಮದ್ವೆ ಮಾಡಿದ್ರೆ ಊರು ಉದ್ಧಾರ ಆಗ್ತಾವ. ಥೂ. ಏ ಸಾಕಮ್ಮ, ನೀನ್ ಇಲ್ಲಿ ಜಗಳ ತೆಗಿಬೇಡ. ಅವ್ರ ಮದ್ವೆ ಆಗಿ ಶುಭ ಮಸ್ತು ಅಂತ ನಾ ಈಗಿನ ಮನೆಗೆ ಬಂದವ್ರೆ. ಹಾ ಸುಮ್ನೆ ಹೋಗು, ನಿನ್ ಕೆಲಸ ನೀನ್ ನೋಡ್ಕೊಂಡು ನಿಮ್ಮಂತಕ್ಕೆ ಇಲ್ಲಿಗೆ ಯಾಕೆ ಬಂದಿದ್ಯಾ ನೀನು? ಹಾ ನಿನ್ಗೇನೆ ನಷ್ಟ? ಊರಿನ ಮರ್ಯಾದೆ ಹೋಗುವಂತ ಕೆಲಸ ಏನು ಮಾಡಿಲ್ಲ ನಾವು. ಹಾ ಸುಮ್ನೆ ಮುಚ್ಕೊಂಡು ಹೋಗ್ತಾ ಇರು. ಹಾ ನೀನ್ ಯಾರು ಕೇಳಕ್ಕೆ ಇದನ್ನೆಲ್ಲನ? ಹಾ ಏ ಗುಂಡಜ್ಜಿ, ನಿನ್ಗೆ ವಯಸ್ಸಾಗಿದ್ರು ತಲೆಗೆ ಒಂದೀಟು ಬುದ್ಧಿನೇ ಇಲ್ಲ. ಹಾ ಥೂ. ಅಲ್ಲ, ಎಂತ ಹಲ್ಕ ಕೆಲಸ ಮಾಡಿದಿರಲ್ಲ ಸೇರ್ಕೊಂಡು. ಹಾ ಏಯ್ ಸಾಕಿ, ಇನ್ನೊಂದು ಮಾತಾಡಿದ್ರು ಏನು ಇಲ್ಲ, ನೀನ್ ಗಟ್ಟಿಸ್ತೀನಿ ರತನ ತಕೊಂಡು. ನೀನ್ ಯಾವಳೆ ನನಗೆ ಬುದ್ಧಿ ಹೇಳಕ್ಕೆ? ನನಗೆ ಗೊತ್ತೈತಿ ಏನ್ ಮಾಡ್ಬೇಕು ಏನ್ ಮಾಡಬಾರ್ದು ಅಂತಾನ. ಇನ್ನೊಂದು ಮಾತಾಡಿದ್ರು ಏನು ಇಲ್ಲ ನೋಡು, ನೀನ್ ಏನು ಇಲ್ಲ ಹುಟ್ಲಿಲ್ಲ ಅನ್ನಿಸ್ಬಿಡ್ತೀನಿ, ಊರ್ ಬಿಟ್ಟು ಓಡಿಸ್ಬಿಡ್ತೀನಿ. ಓ ಏನೇ ನೀನ್ ನನಗೆ ಬುದ್ಧಿ ಹೇಳೋದು? ಅಂತಲೇ ಬುದ್ಧಿ ಇಲ್ವಂತೆ, ಬುದ್ಧಿ ನಿನಗೈತೇನೆ ಬುದ್ಧಿ? ಮಾನಗೆಟ್ ಕೆಲಸ ಮಾಡಕ್ ಹೊರಟಿದ್ದಳು ನೀನು. ಹಾ ಗಂಡ ಮಗ ಮಕ್ಕಳು ಮನೆ ಎಲ್ಲ ಇದ್ರು ಆ ಅಜ್ಜನ್ ಮದ್ವೆ ಆಗಕ್ ಹೋಗಿದ್ದಲ್ಲ. ಹಾ ಅದು ಅದು ಮಾನ ಮಾನ ಮರ್ಯಾದೆ ಬಿಟ್ಟರ್ ಮಾಡೋಂಥ ಕೆಲಸ. ಹಾ ಇದಲ್ಲ. ಹಾ ಇದು ಊರು ಉದ್ಧಾರ ಆಗ್ಲಿ ಅಂತನ ಮನುಷ್ಯತ್ವ ಇರೋರ್ ಮಾಡಕ್ ಕೆಲಸ ಇದು. ಹಾ ಊರೇನ್ ಉದ್ಧಾರ ಆಗದಿದ್ರು ಪರವಾಗಿಲ್ಲ, ಪಾಪ ಅಜ್ಜಿಗೂ ಆ ಸಣ್ಣಿಗಾದ್ರೂ ಆಸರೆ ಆಗಿರುತ್ತೆ. ಹಾ ನೀನ್ ಸುಮ್ಮನೆ ಇಲ್ಲಿ ಖ್ಯಾತೆ ತೆಗಿಬೇಡ. ಈಗಿನ ಶುಭ ಮಸ್ತು ಅಂತ ಬಂದೇವ್ರಿ, ಹೋಗ್ತಾ ಇರು, ನಿನ್ ಕೆಲಸ ನೀನ್ ನೋಡ್ಕೊಂಡು ನಿಮ್ಮಂತಕ್ಕೆ. ಅಜ್ಜವ್ ಏನಜ್ಜ ಏನು? ಹಾ ಮದ್ವೆ ಆಗಲ್ಲ ಅಂತ ಹೇಳ್ದೆ ನನ್ ಕೂಟೆ, ಈಗ ನೋಡಿರಿ ಅಲ್ಕಿಸ್ಕೊಂಡ್ ಬಂದಿದ್ಯಾ ಊನರ ಸಮೇತ. ಹಾ ಏನಿದೆಲ್ಲನ? ನಿಮ್ ಎಲ್ಲಾರ್ನು ಈ ಊರ್ ಬಿಟ್ಟು ಹೋಗಂಗ್ ಮಾಡ್ತೀನಿ, ಪಂಚಾಯ್ತಿ ಕಲೆ ಹಾಕ್ತೀನಿ, ಊರಿನ ಮರ್ಯಾದೆ ತೆಗ್ದಿದ್ದಾರೆ ಅಂತನ ನಿನ್ನು ಸಣ್ಣಿನು ಆ ಗುಂಡಜ್ಜಿನು ಆ ಭಾಗ್ಯಮ್ಮನು ನಾನಾರ್ನು ಈ ಊರ್ ಬಿಟ್ಟು ಹೋಗಂಗ್ ಮಾಡ್ತೀನಿ, ನೋಡ್ತಾ ಇರ್ರಿ. ಹ್ಮ್ ಊರಿನ ಮರ್ಯಾದೆ ತೆಗ್ದಿದ್ರ ಅಂತ ಹೇಳಿ ಪಂಚಾಯ್ತಿ ಕಲೆ ಹಾಕ್ತೀನಿ. ಹ್ಮ್
ಪಂಚಾಯತಿಗಾದ್ರೂ ಕಲೆ ಹಾಕು, ಯಾಕಾದ್ರೂ ಕಲೆ ಹಾಕು, ಹೋಗು. ನಾವೆಲ್ಲ ನಾನು ನೋಡ್ಕೊಂತೀವಿ, ನೀನೇ ನಮ್ಗೆ ಎದುರ್ಸಕ್ಕೆ ಬರಬೇಡ. ಹಾಂ, ನಾವು ಯಾವುದು ಮಾನ ಮರ್ಯಾದೆ ಹೋಗೋಂಥ ಕೆಲಸ ಏನು ಮಾಡಿಲ್ಲ. ನಾನು ಅವಳು ಒಪ್ಪಿದೀವಿ, ಮದುವೆ ಆಗಿದ್ದೀವಿ ಅಷ್ಟೇನೆ. ನಿಂದೇನು ಮಧ್ಯದಲ್ಲಿ? ಹಾಂ, ನೀ ಯಾರು ನೀನು ಕೇಳಕ್ಕೆ ಇಷ್ಟಕ್ಕೂ ನಮ್ಮನ್ನ? ಹಾಂ, ನಿನಗೂ ನನಗೂ ಏನು ಸಂಬಂಧ? ನೀನೇನು ಕೇಳೋದು ನನ್ನ? ನಾನು ಏನು ಬೇಕಾದ್ರೂ ಮಾಡ್ತೀನಿ, ಯಾರನ್ನ ಬೇಕಾದ್ರೂ ಮದುವೆ ಕರ್ಕೊಂಬತ್ತೀನಿ ನನ್ನ ಮನೆಗೆ ನಾನು. ಹಾಂ, ನೀನೇನು ಕೇಳೋಂಥ ಅವಶ್ಯಕತೆ ಇಲ್ಲ.
ಉಗಿ ಅಜ್ಜ ಉಗಿ, ನೀನು ಗುತ್ರಾದ್ರೂ ಸುಮ್ಮನಾಗ್ತಾಳೇನೋ ನೋಡೋಣ. ಅದೆಲ್ಲ ಬೇಕಾಗಿಲ್ಲ, ಪಂಚಾಯತಿ ಕಲೆ ಹಾಕ್ತೀನಿ, ನಿಮ್ಮ ಮೋಸರ್ನು ಹ್ಮ್ ಮಕ್ಕುಗಿಸ್ತೀನಿ. ಬರೇ ಮಕ್ಕುಗೆಲ್ಲ ಎಲೆ ಹಾಡ್ಕೆ ಹಾಕೊಂಡು ಉಗಿರಿ ಅಂತ ಹೇಳ್ತೀನಿ. ಹಾ, ಈ ವಯಸ್ಸಿನಾಗೆ ನಿನ್ಗೆ ಯಾಕೆ ಬೇಕಾಗಿತ್ತು ಚಪ್ಪಲ? ಹಾ, ಥೂ, ಇವಳು ನೋಡು ಮಾನ ಮರ್ಯಾದೆ ಬಿಟ್ಟವಳು. ಒಡವೆ ದುಡ್ಡು ಸಿಗುತ್ತೆ ಅಂತ ಹೇಳಿ ಅಲ್ಲ, ನಾಳೆಕೋ ನಾಡ್ದ ಸಾಯಂಗಿರ ಮುದ್ಕುನ್ನೆ ಮದುವೆ ಆಗ್ಯಾವಳೆ. ಇವಳಿಗೂ ಮಾನ ಮರ್ಯಾದಿಲ್ಲ. ಅಕ್ಕೆ ಮತ್ತೆ ಆ ಊರು ಬಿಟ್ಟು ಓಡಿಸಿದ್ರು ಇವಳನ್ನ. ಇಲ್ಲಿ ಕರ್ಕೊಂಬಂದಿಕ್ಕೊಂಡು ನಮ್ಮೂರು ಮರ್ಯಾದಿನೂ ತಗೋದ್ಲು. ನೋಡ್ಸಕಮ್ಮ, ಒಳ್ಳೆ ಮಾತನಾಗ ಹೇಳ್ತೀನಿ, ನಮಗೆ ನಿನ್ ಕೂಟೆ ಜಗಳ ಆಡಕ್ಕೆ ಮನ್ಸಿಲ್ಲ. ಹಾ, ಸುಮ್ಮನೆ ನೀನು ನಿನ್ ಕೆಲಸ ನೀನ್ ನೋಡ್ಕೊಂಡು ಹೋಗು. ಹಾ, ನಿನ್ಗೆ ಯಾಕೆ ಬೇಕು ನಮ್ಮ ಸುದ್ದಿ ಹೇಳು? ನಾವೇನಾದ್ರೂ ನಿನಗೆ ತೊಂದರೆ ಮಾಡಿದೀವಾ? ನಿನ್ನೇನಾದ್ರೂ ಅಂದಿದೀವಾ? ಹಾ ಹೇಳು. ಇಲ್ಲ ತಾನೇ? ಅಂದಮೇಲೆ ನಿನಗೆ ಯಾಕೆ ನಮ್ಮಿಬ್ರು ಮದ್ವೆ ಮದ್ವೆ ಸುದ್ದಿ ಕಟ್ಕೊಂಡು ಏನಾಗ್ಬೇಕಾಗೈತೆ? ಹಾ, ನಿನ್ ಕೆಲಸ ನೀನ್ ನೋಡ್ಕೊಂಡು ನಿನ್ಗೆ ಗಂಡ ಮಕ್ಕಳು ಸೊಸೆ ಎಲ್ಲರೂ ಇದ್ದಾರೆ, ಹೋಗು. ನಿನ್ ಸಂಸಾರ ನೀನ್ ನೋಡ್ಕೊ ಹೋಗು. ಕಂಡರ್ ಮನೆ ಸುದ್ದಿ ಕಟ್ಕೊಂಡು ಸುಮ್ಮನೆ ಯಾಕೆ ನೀನೇ ಯಾಕೆ ಕೆಟ್ಟಳಾಗ್ತೀಯಾ? ಹೋಗು. ಒಳ್ಳೆ ಮಾತನಾಗ ಹೇಳ್ತಾ ಇದ್ದೀನಿ ನೋಡು. ಹಾ, ನಮ್ ಸುದ್ದಿ ಬಂದ್ರೆ ನಾನಂತೂ ಸುಮ್ಮನಿರಲ್ಲ ನೋಡು. ಆ ನೀನ್ ಅಂದಂಗೆ ಅನ್ನಿಸ್ಕೊಂಬಕ್ಕೇನು ನಾವೇನೇನ್ ಬಿಲ್ ಬಿಟ್ಟಿ ಬಿದ್ದಿಲ್ಲ, ಸುಮ್ಮನೆ ಹೋಗು. ಆಹಾಹಾಹಾಹಾಹಾ. ನಿನ್ ಕೆಲಸ ನೀನ್ ಸಾಧಿಸ್ಕೊಂಡ್ಬಿಟ್ಟೆ ಅಂತ ಹೇಳಿ ಈಗ ಒಳ್ಳೊಳ್ ತರ ನಾಟಕ ಮಾಡ್ತೀಯೇನಿ? ಏ ಸಣ್ಣಿ, ಊರಿಂದನ ಓಡ್ ಬಂದಾಳ್ ನೀನು. ಆ ಊರಿಗೆ ಅದ್ಯಾಸ್ ಜನ ಗಂಡಸ್ರನ್ನ ಹಾಳು ಮಾಡಿದ್ದ ಏನೋ, ಅದಕ್ಕೆ ಮತ್ತೆ ಆ ಊರಿಂದನ ನಿನ್ನ ಓಡ್ಸಿದ್ದಾರೆ. ಇಲ್ಲಿ ಬಂದು ಈ ವಜ್ಜನ್ ತಲೆ ಕೆಡಿಸಿ ಮದ್ವೆ ಆಗ್ಬಿಟ್ಟು ಇವನ್ನ ಗುಡಿಸಿ ಗುಂಡಾಂತರ ಮಾಡಿ ದೇಶಾಂತರ ಮನೆ ಬಿಟ್ಟು ಓಡ್ಸೋಣ ಅಂತ ನಿನ್ ಪ್ಲಾನ್ ಕಣಿ. ನನಗೆ ಗೊತ್ತಿಲ್ವಾ ನಿನ್ ಬಗ್ಗೆನ? ಹಾ, ಏ ಸಾಕಮ್ಮ, ನೀನ್ ಜಾಸ್ತಿ ಆಯ್ತು, ಒದ್ದಸ್ಕೊಂತೀಯ ನೋಡು. ಹಾ, ನಾವು ಓಸರ ಸೇರ್ಕೊಂಡು ನೀನ್ ಹಿಡ್ಕೊಂಡು ಒಯ್ದ್ರೆ ಏನೂ ಇಲ್ಲ. ಹಾ, ಇಲ್ಲೇ ಸತ್ತೋಗ್ಬಿಡ್ತೀಯ, ಸುಮ್ಮನೆ ಹೋಗತ್ ಕಲ್ತ್ಕ. ಹಾ, ಒಯ್ತೀರಾ? ಒಯ್ರಿ ನೋಡೋಣ. ಅಮ್ಮ, ಇವಳು ಯಾಕನ ಹೋಗಂಗ್ ಕಾಣಲ್ಲ. ಒಳ್ಳೆ ಮಾತ್ನಾಗಿ ಬಾಯಿಲಿ ಹಿಡ್ಕ ಹೇಳ್ತೀನಿ. ಹಾ, ನಾಲ್ಕು ಚಿಕ್ಕನ. ಇವಳಿಗೆ ಯಾಕೆ ಬೇಕು ಸುದ್ದಿ, ಕಂಡರ ಸುದ್ದಿ? ಹಾ, ಓಹೋ, ನೋಡ್ದ, ಒಂದೀಟುನು ಭಯನ ಇಲ್ದಂಗ್ ಮಾತಾಡ್ತಾಳೆ. ಬಿಟ್ಟಂಗೆಲ್ಲನ ಬಾರೆ ಇಲ್ಲಿ ಹಿಡ್ಕ ಬಾರೆ. ಅಯ್ಯೋ ಅಯ್ಯೋ, ಬಿಡ್ರಿ ಬಿಡ್ರಿ, ಮನೆಯಾಳಿರ ಮನೆಯಾಳ ಕೆಲಸ ಮಾಡ್ಬಿಟ್ಟು ನನ್ನೇ ಒಯ್ತೀರಾ? ಹಾ, ಬಿಡ್ರಿ, ನಿಮ್ಗಿನ್ನ ಮಾಡ್ತೀನಿ ಇರ್ರಿ. ಪಂಚಾಯತಿ ಕಲೆ ಹಾಕಿ ನಿಮ್ಮನ್ನು ಊರ್ ಬಿಟ್ಟು ಓಡಿಸ್ತೀನಿ. ಹ್ಮ್, ಈ ಸಣ್ಣ ಈ ಸಿದ್ದಜ್ಜನ ಜೊತೆಗೆ ನೀವು ಹೋಗ್ಬೇಕು, ಊರ್ ಬಿಟ್ಟು ತೊಲಗ್ಬೇಕು. ಹ್ಮ್, ತೊಲಗ್ತೀನಿ ತೊಲಗ್ತೀನಿ, ನೀನ್ ತೊಲಗ್ಸ್ಬೇಕು ಮೊದ್ಲು. ನೀನ್ ತೊಲಗ್ಸಿರೆ ಈ ಊರಾಗ ಎಲ್ಲರೂ ನೆಮ್ಮದಿಯಾಗಿರ್ತಾರೆ. ಹಾ, ನಿನಗೆ ಯಾಕೆ ಬೇಕು ಅಂತ ಹೇಳಿ ಹೇಳ್ದಂಗೆಲ್ಲನ? ಹಾ, ಇನ್ನ ಮಾತಾಡ್ತೀಯ ಮಾತಾಡ್ತೀನಿ. ಅಯ್ಯೋ ಗುಂಡಜ್ಜಿ ಭಾಗ್ಯಮ್ಮ, ಹೋಗ್ಲಿ ಬಿಟ್ಬಿಡ್ರಿ. ಹಾ, ಅವಳ ಕೈಯಾಗ ಏನಾಗುತ್ತೆ ಬಿಡ್ರಿ, ಹೋಗ್ಲಿ. ನಾವು ಮದ್ವೆ ಆಗಿ ಬಂದಿದೀವಿ, ಯಾಕೆ ಸುಮ್ಮನೆ ಹೊಡೆದಾಟ? ಹಾ, ಸಾಕಮ್ಮನ್ಗಂತೂ ಬುದ್ಧಿ ಇಲ್ಲ ಅಂದ್ರೆ ನಮಗೂ ಬುದ್ಧಿ ಇರಲ್ಲ ಅಂತ ಬೈತಾರೆ. ಕೈ ಬಿಡ್ರಿ, ಹೋಗ್ಲಿ ಅವಳು ಅವಳ ಪಾಡಿಗೆ ಅವಳು. ಏ ಸಾಕಮ್ಮ, ನಿನ್ ಕೆಲಸ ನೀನ್ ನೋಡ್ಕೊಂಡು ಹೋಗು ನಿಮ್ಮಂತಕ್ಕೆ. ನಮ್ಮ ಸುದ್ದಿ ಕಟ್ಕೊಂಡು ಏನಾಗ್ಬೇಕಾಗಿತ್ತು? ನನ್ನೇ ಒದಿತೀರೇನ್ರಿ ಇಬ್ರು ಸೇರ್ಕೊಂಡು? ಮಾಡ್ತೀನಿ ಇರ್ರಿ ನಿಮ್ಮಿಬ್ರಿಗೂ. ಹಾ, ಪಂಚಾಯತಿ ಕಲೆ ಹಾಕ್ತೀನಿ. ಹೋಗೇ ಹೋಗು, ಯಾವ ಪಂಚಾಯತಿಗಾದ್ರೂ ಕಲೆ ಹಾಕು. ಹಾ, ಎಲ್ಲರೂ ಹೇಳ್ತಾರೆ ನ್ಯಾಯ ಯಾವ ಕಡೆ ಕೈತಿ ಅಂತಾನೆ. ನೀವು ಬಾರಮ್ಮ ಸಣ್ಣಿ, ಸಿದ್ದಜ್ಜ ನಡೀರಿ ಒಳಕ್ಕೆ. ಹಾ, ದೀಪ ಹಚ್ಚಿ ಕೈ ಮುಗ್ದು ನಿಮ್ಮ ಮನೆಗೆ ಹೋಗಿರಂತೆ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.